ಬಿಲ್ಲವಿದ್ಯೆಯಲ್ಲಿ ನೀನು ಬಲ್ಲಿದನೆಂದೆಂಬ ವಾರ್ತೆ, ಬಿಲ್ಲವಿದ್ಯೆಯಲ್ಲಿ ನೀನು ಬಲ್ಲಿದನೆಂದೆಂಬ ವಾರ್ತೆ, ಬಲ್ಲಿದನೆಂದೆಂಬ ವಾರ್ತೆ ಎಲ್ಲವನ್ನು ಕೇಳಿ ಬಂದು ಇಲ್ಲಿ ಲಾಲಿಸು.
ಗುರುದೇವೋ ಗುರುದೇವೋ, ಇದು ನಿಮ್ಮ ಮನೆತನಕ್ಕೆ ವಿನೀತನಾಗುತ್ತಾ ಇದ್ದೇನೆ. ನಮ್ಮ ಗುಡಿಸಲಿಗೆ ನೀವು ಬಂದ್ರಲ್ಲ ಗುರುಗಳೇ, ನನ್ನ ಜೀವನ ಪಾವನ ಆಯಿತು.
ಮುಚ್ಚು ಬಾಯಿ. ಯಾರು? ಬೈಲಿ.
ಉಪಚರಿಸುವಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯ್ತು ಗುರುಗಳೇ?
ಅಧಿಕ ಪ್ರಸಂಗಿ, ನಿನ್ನಷ್ಟು ದೊಡ್ಡ ಅಧಿಕ ಪ್ರಸಂಗಗಳೇ ಪ್ರಪಂಚದಲ್ಲಿ ಮತ್ತೊಬ್ಬರಿಲ್ಲ. ನಾನು ಕೇಳಿದ ವಾರ್ತೆ ಅತ್ಯಂತ ಧನುರ್ಧರನಾಗಿ ನೀನು ವಿಜೃಂಭಿಸುತ್ತಾ ಇದ್ದೀಯಂತೆ. ಹೌದು ಅಂತ ಆದ್ರೆ ಈ ಬಿಲ್ಲು ವಿದ್ಯೆಯನ್ನು ಯಾರಿಂದ ಕಲಿತೆ? ನಿನ್ನ ಗುರುಗಳು ಯಾರು?
ಗುರುವೆ ನಿನ್ನ ಮೂರ್ತಿಯನ್ನು ವಿರಚಿಸಿ ಪೂಜಿಸುತ್ತಲದರೋಳು. ಗುರುವೆ ನಿನ್ನ ಮೂರ್ತಿಯನ್ನು ವಿರಚಿಸಿ ಪೂಜಿಸುತ್ತಲದರೋಳು, ವಿರಚಿಸಿ ಪೂಜಿಸುತ್ತಲದರೋಳು. ಅರಿದ ನಸ್ತ್ರವೇದಗಳನ್ನು ಬರದೋಳೆಂದನೋ, ಅರಿದ ನಸ್ತ್ರವೇದಗಳನ್ನು, ಅರಿದ ನಸ್ತ್ರವೇದಗಳನ್ನು ಬರದೋಳೆಂದನು, ಅರಿದ ನಸ್ತ್ರವೇದಗಳನ್ನು ಬರದೊಳೆಂದನು.
ಗುರುದೇವ, ತಾವು ವೃದ್ಧರಾಗಿ ಅಧಿಕ ಪ್ರಸಂಗಿ ಅಂತ ಹೇಳಿದಾಗ ಒಮ್ಮೆ ತರಗುಟ್ಟಿ ಹೋಗಿದ್ದೆ. ನಾನೇ ತಪ್ಪು ಮಾಡಿದ್ದೇನೋ ಅಂತ ಅನ್ನಿಸಿತ್ತು ನನಗೆ. ಈಗ ಧೈರ್ಯ ಬಂತು. ಬಿಲ್ವಿದ್ಯೆಯಲ್ಲಿ ಪ್ರವೀಣವಾಗಿದ್ದೆ, ಯಾರಿಂದ ಕಲಿತೆ ಅಂತ ಕೇಳಿದ್ರಲ್ಲ ಗುರುಗಳೇ. ನೋಡಿ, ನನ್ನ ಎದೆ ಉಬ್ಬಿದುದನ್ನು ನೋಡಿ ನನಗಾದಂತಹ ಸಂತೋಷ ಪ್ರತೀಕ ಅದು. ನಾನು ಇಂಥವರಿಂದ ಕಲಿತಿದ್ದೇನೆ ಅಂತ ಹೇಳುವುದಕ್ಕೆ ಹೆಮ್ಮೆ ಅನ್ನಿಸ್ತದೆ. ನನ್ನ ಗುರುಗಳು ಇಂಥವರು ಅಂತ ಹೇಳಿದ್ರೆ ಗುರುಗಳೇ ನಿಮಗೂ ಸಂತೋಷ ಆಗುತ್ತದೆ ಎನ್ನುವುದು ನನ್ನ ವಿಶ್ವಾಸ.
ಅದು ಆಮೇಲೆ, ಮೊದಲು ಯಾರು ಹೇಳು.
ನನಗೆ ಸಂತೋಷ ಆಯಿತು ಗುರುಗಳೇ ಹೇಳಿದದಕ್ಕೆ. ಆ ಬೇರೆ ಯಾರೂ ಅಲ್ಲ, ಆ ಹೊತ್ತು ನಿಮ್ಮಲ್ಲಿಗೆ ಬಂದಿದ್ದೆ ನಾನು, ಶಿಷ್ಯನಾಗಿ ಸ್ವೀಕರಿಸಬೇಕು ಅಂತ ಕೇಳಿಕೊಂಡಿದ್ದೆ.
ನಾನು ಏನು ಹೇಳಿದ್ದೆ ಅದು ಹೇಳು.
ಪ್ರಯತ್ನ ಮಾಡಿದರೆ, ಯೋಗ ಇದ್ರೆ ಖಂಡಿತವಾಗಿಯೂ ನೀನು ವಿದ್ಯೆಯನ್ನು ಸಂಪಾದಿಸುವುದಕ್ಕೆ ಸಾಧ್ಯ ಆಗುತ್ತದೆ.
ಅಷ್ಟೇ ಅಲ್ವಾ? ನಾನು ಹೇಳ್ಕೊಡ್ತೇನೆ ಅಂತ ಹೇಳಿದ್ದೇನ?
ಇಲ್ಲ, ನೀವು ಬಹಳಷ್ಟು ಹೇಳಿದ್ದೀರಿ, ನನಗೆ ಹೆಚ್ಚು ನೆನಪಿದ್ದದ್ದು ಅದೊಂದು ಮಾತು.
ಈಗ ಸದ್ಯಕ್ಕಷ್ಟೇ ಸಾಕು. ನಾನು ಗುರುವಾಗಿದ್ದೇನ?
ಬೆಳೆ ಬೆಳೆಯುವವರಿಗೆ ಸ್ವಲ್ಪ ಸಿಕ್ಕರು ಸಾಕಾಗುವುದಿಲ್ಲ.
ಹೇಳ್ಕೊಟ್ಟಿದ್ದೇನ? ಸರಿಯಾಗಿ ಹೇಳು, ಅವನಿಗೆ ಅರ್ಥ ಆಗ್ಬೇಕದು.
ಹ್ಮ್ ಹ್ಮ್ ಅದು ಕೆಲವು ಸಲ ಗುರುಗಳೇ, ಹೊಟ್ಟೆ ಬೆಳೆದಷ್ಟು ಬೇಗ ತಲೆ ಬೆಳೆಯುವುದಿಲ್ಲ, ಮೈ ಅಗಲವಾದಷ್ಟು ಬೇಗ ಮನಸ್ಸು ಅಗಲಾಗುವುದಿಲ್ಲ. ಹಾಗಂತ
ನಿನಗೀಗ ತಲೆಯೇ ಬೆಳೆದಿದೆ,
ನಿಮ್ಮ ಅನುಗ್ರಹದಿಂದ
ನಿನ್ನ ತಲೆಗೆ ಅನುಗ್ರಹ ಮಾಡಿದ್ದೆ.
ಆವತ್ತು ಅಲ್ಲ, ನೀವು ನೀವು ಆವತ್ತು ಹೇಳಿದ ಮಾತನ್ನು ನೆನಪಿ ನೆನಪಿನಲ್ಲಿ ಇಟ್ಟುಕೊಂಡು ಇಲ್ಲಿಗೆ ಬಂದಂತಹ ನಾನು ಹಿಂದ್ಗಡೆ ನೋಡಿ, ನಿಮ್ಮ ಮಣ್ಣಿನಿಂದ ನಿಮ್ಮ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸ್ಥಾಪಿಸಿ ಗುರುವೇ ಅನುಗ್ರಹ ತೋರಬೇಕು ಅಂತ ಪ್ರಾರ್ಥಿಸಿಕೊಂಡು ಬಿಲ್ಲುವಿದ್ಯೆಯನ್ನು ಅಭ್ಯಾಸ ಮಾಡ್ತಾ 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 ಹೋದೆ.
ಹಾ ಹಾ
ಹಾಗಾಗಿ ಇಷ್ಟು ಕಲ್ತಿದ್ದೇನೆ, ಇನ್ನೂ ಬಹಳಷ್ಟು ಕಲೀಲಿಕ್ಕೆ ಉಂಟು ಗುರುಗಳೇ.
ಸರಿಯಿದಾಯ್ತೆ ನಿಮಗೆ ನಾವು, ಸರಿಯಿದಾಯ್ತೆ ನಿನಗೆ ನಾವು, ಗುರುಗಳ ದೇವೆ ಮಗೆ ನೀನು, ಗುರುಗಳ ದೇವೆ ಮಗೆ ನೀನು. ಹರುಷದಿಂದ ದಕ್ಷಿಣೆಯನು ತೆರುವುದೆಂದನು.
ಬಹಳ ಬುದ್ಧಿವಂತ ನೀನು. ನಿನಗೆ ಕಲಿಯುವ ಶ್ರದ್ಧೆ ಉಂಟು, ಆಸಕ್ತಿ ಉಂಟು, ನಿಷ್ಠೆ ಉಂಟು ಅಂತ ಮಾತ್ರ ನಾನು ಭಾವಿಸಿದ್ದೆ.
ಆ
ಆದರೆ ಇಷ್ಟು ನೀನು ಮುಂದುವರಿತೀಯ, ಇಷ್ಟು ಬುದ್ಧಿವಂತನಿದ್ದೀಯ ಅಂತ ನಾನು ಊಹಿಸಿಯೇ ಇರಲಿಲ್ಲ.
ಶ್ರದ್ಧೆ ಇದ್ದವನಿಗೆ ಜ್ಞಾನ ಲಭ್ಯವಾಗುತ್ತದಂತೆ ಹಿರಿಯರು ಆಡಿದ ಮಾತು ನನಗೆ ನೆನಪಿಗೆ ಬರುವುದು.
ಜ್ಞಾನವಂತರು ಬೇರೆ, ಬುದ್ಧಿವಂತರು ಬೇರೆ.
ಹ್ಮ್
ನೀನು ಬುದ್ಧಿವಂತ ಹೌದು,
ಜ್ಞಾನಿ ಅಲ್ಲವೇ?
ಖಂಡಿತ ಅಲ್ಲ.
ಯಾಕೆ ಗುರುಗಳೇ?
ಜ್ಞಾನಿ ಆದ್ರೆ ಅದಕ್ಕೊಂದು ಕ್ರಮ ಅಂತ.
ಹಾ
ನೀನು ಇಲ್ಲಿಯವರೆಗೆ ಪ್ರಪಂಚದಲ್ಲಿ ಯಾರೂ ಅನುಸರಿಸದೇ ಇರುವಂತ ಒಂದು ಹೊಸ ಕ್ರಮ, ಒಂದು ಹೊಸ ಮಾರ್ಗ, ಒಂದು ಹೊಸ ಕ್ರಾಂತಿ ಅಲ್ಲ, ಉತ್ಕ್ರಾಂತಿ ಇದನ್ನೇ ಮಾಡಿದ್ದೆ ಅನ್ನೋದಕ್ಕೆ ಇದೇ ಜ್ವಲಂತ ಸಾಕ್ಷಿ.
ಹ್ಮ್ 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 ಹ್ಮ್
ನಾನು ಹೇಳಿಕೊಡುವುದಕ್ಕೆ ಖಂಡಿತ ಸಾಧ್ಯ ಇಲ್ಲ ಅಂತ ತಿರಸ್ಕರಿಸಿದ್ದೆ ನಿನ್ನನ್ನು.
ಹ್ಮ್
ಆದ್ರೆ ನೀನು ನನ್ನ ಮಾತ್ರ ಯಾವುದೋ ಒಂದು ವೇಳೆ ಯೋಗ ಇದ್ರೆ ನಿನಗೆ ಸಿದ್ಧಿಸಿದ್ದು ಎನ್ನುವಂತ ನನ್ನ ಒಂದು ಮಾತಿನ ಎಳೆಯನ್ನೇ ಹಿಡಿದು ಬುದ್ಧಿವಂತಿಕೆಯಿಂದ
ಹ್ಮ್ ಹ್ಮ್ ಹಾ
ನನ್ನ ಆಳೆತ್ತರದ ಪ್ರತಿಮೆಯನ್ನೇ ಮಾಡಿಕೊಂಡು ನನ್ನನ್ನೇ ಗುರುವಾಗಿ ಸ್ವೀಕರಿಸಿ ತನ್ಮೂಲಕ ಜನ್ಮಜಾತವಾಗಿ ಬಂದಿರುವಂತ ನಿನ್ನ ಈ ವಿದ್ಯೆಯನ್ನು ಅದು
ಹ್ಮ್ ಹಾ ಹ್ಮ್ ಹ್ಮ್
ಬೆಳೆಯುವುದಕ್ಕೆ, ವಿಜೃಂಭಿಸುವುದಕ್ಕೆ ಮುಂದಾಗ್ತಾ ಇದ್ದೀ ಅಂತ ಆದ್ರೆ
ಹಾ ಹ್ಮ್ ಹಾ
ಹ್ಮ್ ನಾವು ಸ್ವಲ್ಪ ಯೋಚನೆ ಮಾಡಬೇಕಿದೆ.
ಎಲ್ಲ ನಿಮ್ಮ ಅನುಗ್ರಹ.
ಹೌದಲ್ಲ?
ಹೌದು.
ನನ್ನ ಅನುಗ್ರಹದಿಂದಾಗಿಯೇ ನಿನಗೆಲ್ಲವೂ ಸಿದ್ಧಿಸಿದೆ ಅಲ್ವೇ?
ಓ, ಸೊನ್ನೆಗೊಂದು ಬೆಲೆ ಬಂದದಿದ್ರೆ ಅದು ಸಂಖ್ಯೆಯಾಗಿ ನೀವು ನನ್ನ ಹಿಂದೆ ಇದ್ದದ್ರಿಂದ.
ಹಾ,
ತಪ್ಪಾಯ್ತಾ?
ಇಲ್ವಾ?
ಹಿಂದೆ ಅಂದ್ರೆ ಎಡಗಡೆ ಇದ್ದ ಇದ್ದ ಇದ್ದದ್ರಿಂದ ಅಂತೇಳಿ.
ಅದೇ ಸೊನ್ನೆಗೆ ಎಲ್ಲಿ ಬೆಲೆ ಬರುವುದು?
ಹಿಂದೆ ಸಂಖ್ಯೆ ಇದ್ದಾಗ
ಸಂಖ್ಯೆ ಇದ್ದಾಗ. ಅದೇ ಈಚೆ ಇದ್ರೆ ಅಲ್ಲ, ಒಂದು ಸೊನ್ನೆ ಸಂಖ್ಯೆ ಮುಂದೆ ಸೊನ್ನೆ ಇದ್ರೆ ಹತ್ತಾಗ್ತದೆ.
ಹೌದು, ಅದು ಒಂದು, ಈ ಕಡೆ ಸೊನ್ನೆ
ಅದು ಈಚೆ ಇದ್ರೆ ಏನಾಗ್ತದೆ? ಹತ್ತರಲ್ಲಿ ಒಂದಾಗ್ತದೆ. ನೀನು ಹತ್ತಾದೆ, ಹತ್ತರಲ್ಲಿ ಒಂದನ್ನು ನಾನು ಮಾಡಿಬಿಟ್ಟಲ್ಲ, ನೀನು ಸೊನ್ನೆ ಈಚೆ ಹಾಕಿ.
ಹಾ,
ಎಂತ ಬುದ್ಧಿವಂತ ನೀನು!
ನನಗೆ ಆಚೆ ಈಚೆ ಹಾಕಲಿಕ್ಕೆ ಇನ್ನೂ ಸರಿ ಗೊತ್ತಿಲ್ಲ ಗುರುಗಳೇ.
ಗೊತ್ತಿಲ್ಲದೆ ಇದ್ದಾಗಲೇ ಇಷ್ಟು, ಗೊತ್ತಾದ್ರೆ ಎಷ್ಟು? ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ.
ನಿಮ್ಮ ಪೂರ್ಣಾನುಗ್ರಹ ಪಡೆಯುವುದಕ್ಕಾಗಿ ಅನವರತ ಪ್ರಯತ್ನ ಮಾಡ್ತಾ ಇದ್ದವ ನಾನು.
ಈಗ ಅನುಗ್ರಹ ಮಾಡುವುದಕ್ಕಾಗಿಯೇ ಬಂದಿದ್ದೆ. ಹೌದು, ನನ್ನನ್ನು ಗುರು ಅಂತ ನೀನು ಒಪ್ಪಿದ್ದೀಯಲ್ಲ,
ಖಂಡಿತ ಯಾರ ಎದುರಿನಲ್ಲಿ ಹೇಳ್ತೇನೆ ನಾನು.
ಒಪ್ಪಿದ ಮೇಲೆ ಶಿಷ್ಯನಾಗಿ ನೀನು ವರ್ತಿಸಬೇಕೋ ಬೇಡವೋ?
ತಪ್ಪಾಯ್ತಾ?
ವರ್ತಿಸಬೇಕೋ ಬೇಡವೋ?
ವರ್ತಿಸಬೇಕು, ಇಲ್ಲದೆ ಶಿಷ್ಯನಾಗಕ್ಕಾಗ.
ನನ್ನ ಋಣ ನಿನ್ನ ಮೇಲೆ ಉಂಟು. ಆ ಋಣ ಪರಿಹಾರ ಆಗಬೇಕು ಅಂತಾದ್ರೆ ಗುರುದಕ್ಷಿಣೆಯನ್ನು ಸಲ್ಲಿಸಬೇಕಲ್ಲ,
ಹಾ, ಅದಕ್ಕೆ
ಅದನ್ನು ಪಡೆಯುವುದಕ್ಕಾಗಿಯೇ ಬಂದಿದ್ದೇನೆ.
ಹೌದಾ?
ಆ.
ಏನ ಕೇಳಿರದನು ನಿಮಗೆ ಸಾನುರಾಗದಿಂದ ತತ್ವೋಂತದೆ ಕುತಕದೀಂ ದೀಂ ತದಿನ ತತ್ವೋಂತದೆ ಕುತಾದೆ. ಏನ ಕೇಳಿರದನು ನಿಮಗೆ ಸಾನುರಾಗದಿಂದ ಕೊಡುವೆ, ಏನ ಕೇಳಿರದನು ನಿಮಗೆ ಸಾನುರಾಗದಿಂದ ಕೊಡುವೆ, ಸಾನುರಾಗದಿಂದ ಕೊಡುವೆ. ನ್ಯೂನವಿಲ್ಲವೆಂದು ನುಡಿದ ಕಾನನೇಂದ್ರನು, ನ್ಯೂನವಿಲ್ಲವೆಂದು ನುಡಿದ ಕಾನನೇಂದ್ರನು. ನ್ಯೂನವಿಲ್ಲವೆಂದು ನುಡಿದ ಕಾನನೇಂದ್ರನು.
ಗುರುಗಳೇ, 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 ಸಾರ್ಥಕವಾಯಿತು. ನನ್ನ ಜನ್ಮ ಸಾಫಲ್ಯವನ್ನು ಪಡೆಯಿತು ಅಂತ ಭಾವಿಸಿಕೊಳ್ತಾ ಇದ್ದೇನೆ. ಗುರುದೇವ, ನಿಮ್ಮ ಶಿಷ್ಯನಾದವ ನಾನು.
ಹಾ
ನಿಮ್ಮ ಋಣ ಎನ್ನುವುದು ನನ್ನ ಹೆಗಲ ಮೇಲುಂಟು.
ಹ್ಮ್
ಹಾಗಂತ ಅದನ್ನು ತೀರಿಸುವಲ್ಲೇ ನಾನು ಶಕ್ತನಿದ್ದೇನಂತಲ್ಲ, ತೀರಿಸುವ ಮನಸ್ಸು ನನಗುಂಟು.
ಹೌದಾ?
ಖಂಡಿತವಾಗಿಯೂ ನನ್ನ ಬದುಕಿಗೆ ಒಂದು ಉದ್ಧಾರದ ಹೆದ್ದಾರಿಯನ್ನು ತೋರಿಸಿದಂತಹ ನೀವು ಒಂದು ಗುರುದಕ್ಷಿಣೆಯನ್ನು ಕೊಟ್ಟ ಹೊರತು ವಿದ್ಯೆ ಸಾರ್ಥಕ ಆಗುವುದಿಲ್ಲ ಅಂತ ಹೇಳಿದ ಬಳಿಕ ಗುರುದಕ್ಷಿಣೆಯನ್ನು ಕೊಡದೇ ಇರ್ತೇನೆ ಹೇಳಿ ಗುರುಗಳೇ.
ಹಾ
ಹೌದು, ಖಂಡಿತವಾಗಿಯೂ ನಾನು ಎಲ್ಲಿಯೋ ಆಗಿದ್ದೆ, ಏನೋ ಆಗಿದ್ದೆ. ಬಹುಶಃ ನಮ್ಮ ತಂಡದಲ್ಲಿಯೇ ನಾನು ಇದ್ದಿದ್ರೆ, ಅಭ್ಯಾಸ ಮಾಡ್ತಾ ಇಲ್ಲಿಲ್ಲವಾಗಿದ್ರೆ, ನಿಮ್ಮ ಅನುಗ್ರಹ ಇಲ್ಲದೆ ಇಲ್ಲದೆ ಇದ್ರೆ ಎಲ್ಲರ ಹಾಗೆ ನಾನು ಒಬ್ಬರಾಗಿ ಹೋಗ್ತಿದ್ದೆ. ಎಲ್ಲರಿಗಿಂತಲೂ ಭಿನ್ನವಾಗಿ ನಾನು ಕಾಣಿಸಿಕೊಳ್ಳುವುದಕ್ಕೆ ಕಾರಣ ಅದು ಗುರುವಿನ ಅನುಗ್ರಹ. ನಿಜವಾಗಿಯೂ ಒಬ್ಬ ಪ್ರಯತ್ನಶೀಲನಾದವನಿಗೆ ನಿಮಿತ್ತ ಮಾತ್ರ, ಅವನ ನಿಮಿತ್ತ ಮಾತ್ರ ಗುರು ಇದ್ರೆ ಸಾಕಾಗುತ್ತದಂತೆ. ನಿಮ್ಮ ಮೂರ್ತಿಯನ್ನು ಕೇವಲ ಅಲ್ಲಿ ಪ್ರತಿಷ್ಠಾಪಿಸಿದಲ್ಲ, ನನ್ನ ಹೃನ್ ಮಂದಿರದಲ್ಲೇ ಪ್ರತಿಷ್ಠಾಪಿಸಿಕೊಂಡು ಹಗಲಿರುಳು ಅಭ್ಯಾಸ ಮಾಡೋದಕ್ಕೆ ಸಾರ್ಥಕತೆ ಇವತ್ತು ಕಂಡುಕೊಂಡವನಿದ್ದೇನೆ. ನನ್ನ ಶಿಷ್ಯ ಅಂತ ನೀವು ಒಪ್ಪಿದಿರಲ್ಲ ಗುರುಗಳೇ, ಏನು ಬೇಕಾದರೂ ಕೇಳಿ ಕೊಡುವುದಕ್ಕೆ ನಾನು ಸಿದ್ಧ ಬದ್ಧ.
ಹೌದಾ?
ಏನು
ವನಚರೇಶ್ವರ ಲಾಲಿಸ ವನಚರೇಶ್ವರ ಲಾಲಿಸೈನಿ ಅನಗಮತಿಯಗುದಾದರ ಅನಗಮತಿಯಗುದಾದರೆ ತಪ್ಪುದು ಎನಗೆ ನಿನ್ನಯ ಬಲದ ಹಸ್ತದ ಘನದ ಬೆರಳ. ಆ.
ನಿನ್ನನ್ನು ಆಗ ನಂಬಿದಷ್ಟು ಈಗ ನಾನು ನಂಬುವುದಿಲ್ಲ. ಯಾಕಂದ್ರೆ ನನ್ನ ಹೇಳಿಕೆ ಇಲ್ಲದೆ, ನನ್ನ ಒಪ್ಪಿಗೆ ಇಲ್ಲದೆ ಅನೇಕ ಕೆಲಸವನ್ನು, ಕಾರ್ಯವನ್ನು ಈಗಾಗಲೇ ನೀನು ಮಾಡಿ ಪೂರೈಸಿದ್ದೆ.
ಹಾ
ಗುರುಗಳೇ, ಗುರುದಕ್ಷಿಣೆಯಾಗಿ ಏನು ಕೇಳಿದರೂ ಕೊಡ್ತೇನೆ.
ಹೌದು,
ಅಷ್ಟು ಸುಲಭದಲ್ಲಿ ನಾನು ನಂಬುತ್ತೇನೆ.
ಪ್ರತಿಯೊಬ್ಬ ವ್ಯಕ್ತಿ ಒಂದು ಆದರ್ಶ ಪುರುಷರು ಅಂತ ಇರುವುದಿಲ್ವೋ?
ನಾನು ಏನು ಕೇಳಿದ್ರೂ ಕೊಡ್ತೀಯ,
ಓ, ಏನು ಕೇಳಿದ್ರು ಕೊಡ್ತೇನೆ.
ಏನು ಕೇಳಿದ್ರೂ ಕೊಡ್ತೇನೆ ಅಂತ ಹೇಳಿದ್ರೆ ಆಗ್ಲಿಕ್ಕಿಲ್ಲ.
ಹಾ ಗುರುಗಳೇ ಗುರುಗಳೇ
ಮಾತು ಕೊಡ್ಬೇಕು, ಮಾತು ಕೊಡು, ಮಾತು ಕೊಡು.
ಒಂದೇ ಹೆಬ್ಬೆರಳಿತಗೆ ಆ ಒಂದೇ ಹೆಬ್ಬೆರಳಿತಗೆ ದೇಗವನಿದ್ದೆ ನಂದೆ ನಿನ್ನಯ ಪಾದಕ್ಕೆ, ಅಂದ ನಿನ್ನಯ ಪಾದಕ್ಕೆ. ಹಿಂದೆ ಸ್ಮರತನು ತೆರಲು ತಾರಕ ತಂದ ಮುನಿ ಬೆನ್ನಲ ಪುರತ್ರನ, ಹಿಂದೆ ಸ್ಮರತನು ತೆರಲು ತಾರಕ ತಂದ ಮುನಿ ಬೆನ್ನಲು ಪುರತ್ರನ, ಕೊಂದುದಿದೆ ಶಿಬಿಗದಿಗನೇ ನಾನೆಂದು ಬೆರಳನ್ನರಿದನು, ಕೊಂದುದಿದೆ ಶಿಬಿಗದಿಗನೇ ನಾನೆಂದು ಬೆರಳನ್ನರಿದನು. ಒಂದೇ ಹೆಬ್ಬೆರಳೆ ತಗೆ ದೇಗವನಿದ್ದೆ ನಂದೇ ನಿನ್ನಯ ಪಾದಕ್ಕೆ, ದೇಗವನಿದ್ದೆ ನಂದೇ ನಿನ್ನಯ ಪಾದಕ್ಕೆ, ಒಂದೆಗೆ ಬೆರಳೆ ತಗೆ.
ಮೊದಲು ಮೊದಲು ಮಾತು ಕೊಡಬೇಕು.
ಗುರುದೇವ,
ನಾನು ಏನನ್ನೇ ಕೇಳಿರೂ ಖಂಡಿತ ಕೊಡ್ತೇನೆ ಅಂತ ಮಾತು ಮೊದಲು ಕೊಡು.
ಶಿಷ್ಯನ ಮೇಲೆ ಅನುಮಾನವೇ ಗುರುಗಳೇ?
ಈ ಶಿಷ್ಯನ ಮೇಲೆ ಬಹಳ ಅನುಮಾನ,
ವಿಶ್ವಾಸವು ಫಲದಾಯಕ ಅಂತ ಹೇಳಿದ್ರೆ ನಾನು ಕೇಳಿದ್ದೆ.
ನನಗೆ ವಿಶ್ವಾಸವೇ ಇಲ್ಲ.
ಯಾರ ಮೇಲೆ? ನನ್ನ ಮೇಲೆ?
ಹೌದು,
ಗುರುದೇವ, ಕೊಟ್ಟ ಮಾತು ಪಡೆದ ಸಾಲ ಇದ್ದ ಸಾಲ ಪಡೆದ ಮೇಲೆ ತೀರಿಸಲೇಬೇಕಾಗುತ್ತದೆ.
ಹ್ಮ್ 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 ಆದ್ರಿಂದ ಮೊದಲು ಮಾತು ಕೊಡು, ಆಮೇಲೆ ತೀರಿಸು.
ನನ್ನ ಬದುಕಿನ ಉತ್ಕರ್ಷಕ್ಕೆ ಕಾರಣವಾದಂತಹ ನಿಮ್ಮ ಅನುಗ್ರಹವೆಂಬಂತಹ ಸಾಲವನ್ನು ಪಡೆದ ಬಳಿಕ ಅದನ್ನು ತೀರಿಸದೇ ಇದ್ದರೆ ನಾನು ಮನುಷ್ಯ ಅಂತ ಆಗುತ್ತೇನೆ ಗುರುಗಳೇ.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಮಾತ್ರ ಅಲ್ಲ, ಆ ಮಾತು ತಪ್ಪಿದೆವು ಅಂತ ಆದ್ರೆ ಮಹಾಪಾಪ, ಮಹೌಘ ಎನ್ನುವುದು ನಮಗೆ ಪ್ರಾಪ್ತಿಯಾಗುತ್ತದೆ.
ಹ್ಮ್ ಹೌದೇ? ಹೌದು.
ಆದ್ದರಿಂದ ಆ ಪಾಪ ಬಾಧಿಸಬಾರದು ಅಂತಾದ್ರೆ ನಿಮಗೆ ಕೊಟ್ಟ ಮಾತಿನಂತೆ ನೀವು ಏನೇ ಕೇಳಿದ್ರು ಕೊಡುವುದಕ್ಕೆ ನಾನು ಸಿದ್ಧನಿದ್ದೇನೆ.
ಹ್ಮ್ ಹಾ ಹೌದಾ?
ಹೌದು, ಹೇಳಿ ಗುರು.
ಈಗ ಭರವಸೆ ಬಂತು, ವಿಶ್ವಾಸ ಮೂಡಿತು.
ಹಾ ಹ್ಮ್
ನನ್ನ ಅನುಗ್ರಹದಿಂದಾಗಿ ಧನುರ್ವಿದ್ಯೆಯನ್ನು ಆರ್ಜಿಸಿದವರು ಅಲ್ವೇ?
ಹ್ಮ್ ಪಡೆದ ಮೇಲೆ ಏನಾದರೂ ಕೊಡ್ಲೇಬೇಕೋ ಬೇಡ?
ಕೊಡ್ಲೇಬೇಕು,
ಹ್ಮ್ ಕೊಡುವುದಿದ್ರು ಒಳ್ಳೆಯದನ್ನೇ ಕೊಡಬೇಕಾಗುತ್ತದೆ.
ಕೊಡ್ಲೇಬೇಕು,
ನಾನು ಸಿದ್ಧನಿದ್ದೇನೆ ಗುರುಗಳೇ.
ಸಿದ್ಧನಾಗಲೇಬೇಕು.
ಹಾ, ಏನ್ ಹೇಳಿ
ಬಲಗೈ ಹೆಬ್ಬೆರಳನ್ನು ಕತ್ತರಿಸಿಕೊಡು.
ಗುರುದೇವ? ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ. ಗುರುದೇವ, ನನಗೆ ಆಶ್ಚರ್ಯ ಆಗುತ್ತಾ ಇದೆ. ಗುರುದಕ್ಷಿಣೆಯಾಗಿ ನನ್ನ ಬಲಗೈ ಹೆಬ್ಬೆರಳು ಬೇಕೆ? ಒಂದೇ ಹೆಬ್ಬೆರಳೇ ಬೇಕೆ? ಈಗ ನನಗೆ ಬೇಸರ ಆಗುವುದೇನು ಕೇಳಿದ್ರೆ, ನೀವು ಒಂದೇ ಕೇಳಿದ್ರಲ್ಲ ಅಂತ. ಯಾವಾಗ ನಾನು ನಿಮ್ಮ ಬಳಿಗೆ ಶಿಷ್ಯನಾಗಿ ಬಂದಿದ್ದೋ ಆ ಹೊತ್ತೇ ನನ್ನ ಪ್ರಾಣವನ್ನು ನಿಮ್ಮ ಪದತಲಕ್ಕೆ ಕಾಣಿಕೆಯಾಗಿ ಒಪ್ಪಿಸಲ್ಪಟ್ಟವನಿದ್ದೇನೆ.
ನೀನು ಎರಡೂ ಕೈಯಲ್ಲಿ ಬಾಣವನ್ನು ಬಿಡುವವನಾಗಿದ್ರೆ ಎರಡೂ ಕೈಯ ಹೆಬ್ಬೆರಳನ್ನು ಕೇಳ್ತಾ ಇದ್ದೆ.
ಹಾ, ಹಾಗೆ ಬಾಣ ಬಿಡುವ ಸಾಮ
ಒಂದೇ ಕೈಯಲ್ಲಿ ಬಾಣ ಬಿಡುವವನಾದ್ರಿಂದ ಬಲಗೈ ಹೆಬ್ಬೆರಳು.
ಒಂದು ಬೇಸರ ಏನು ಕೇಳಿದ್ರೆ, ದಾನವಾಗಿ ಪಡೆದದ್ರಿಂದ ಏನಾದರೂ ಪ್ರಯೋಜನ ಆಗ್ಬೇಕಿತ್ತು ನಿಮಗೆ.
ಹ್ಮ್ ಇದು ದಾನ ಅಲ್ಲ, ಇದು ದಕ್ಷಿಣೆ. ನೆನಪಿಟ್ಟು ದಾನ ಬೇರೆ, ದಕ್ಷಿಣೆ ಬೇರೆ.
ಅದು ತಪ್ಪಾಯ್ತು, ತಪ್ಪಾಯ್ತು. ದಕ್ಷಿಣೆಯಾಗಿ ಪಡೆದರೂ ಸಹ ಅದರಿಂದ ಉಪಯೋಗ ಇಲ್ವಲ್ಲ ಗುರುಗಳು ನಿಮಗೆ.
ನಿನಗೆ ಕರ್ತವ್ಯ ಕೊಡು, ನನಗೆ ಎಷ್ಟು ಉಪಯೋಗ ಅನ್ನೋದು ಮುಖ್ಯ ಅಲ್ಲ, ನಿನಗೆ ಕರ್ತವ್ಯ ಕೊಡು.
ಕೊಟ್ಟದ್ರಿಂದ ನನಗೂ ಉಪಯೋಗ ಇಲ್ಲ, ಪಡೆದ್ರಿಂದ ನಿಮಗೂ ಉಪಯೋಗ ಇಲ್ಲ, ಆದ್ರೂ ಕೊಡುವುದು ಕರ್ತವ್ಯ.
ನನ್ನ ಕುರಿತಾಗಿ ನೀನು ಯೋಚನೆ ಮಾಡಬೇಡ, ನಿನ್ನ ಕುರಿತಾಗಿ ಯೋಚನೆ ಮಾಡಿಕೊಡು. ನಿನಗೆ ಉಪಯೋಗ ಉಂಟು, ಕೊಡಬಾರದು ಅಂತಿದ್ರೆ ಕೊಡಬೇಡ, ಕೊಟ್ಟು ಮಾತು.
ಇಲ್ಲ ಗುರುದೇವ, ಇಲ್ಲ, ಖಂಡಿತವಾಗಿಯೂ ಇಲ್ಲವೇ ಇಲ್ಲ.
ಹಾ
ನಿಮಗೆ ನಾನು ನನ್ನ ಹೆಬ್ಬೆರಳನ್ನು ಕೊಡುವುದರ ಮುಖೇನವಾಗಿ ನನ್ನ ಜನ್ಮ ಸಾರ್ಥಕ ಆಗುತ್ತದೆ ಅನ್ನುವಂಥ ವಿಶ್ವಾಸವನ್ನು ಹೊಂದವನಿದ್ದೇನೆ.
ಹ್ಮ್ ಹ್ಮ್
ಯಾಕೆಂದ್ರೆ ಈ ಪ್ರಪಂಚದಲ್ಲಿ ಕೊಡುವಿಕೆಗಿಂತ ಶ್ರೇಷ್ಠವಾದದ್ದು ಇಲ್ಲವೇ ಇಲ್ಲ.
ಹ್ಮ್
ನಮಗೆ ಯಾವುದು ಅತ್ಯಂತ ಅಮೂಲ್ಯವೋ ಅದನ್ನು ಬಿಟ್ಟು ಕೊಡುವುದಕ್ಕೆ ತ್ಯಾಗ ಅಂತ ಹೆಸರು. ನಿಜವಾಗಿಯೂ ಹಿರಿಯರ ತ್ಯಾಗಮಯವಾದಂತಹ ಜೀವನವನ್ನು ನಾವು ಕೇಳಿ ತಿಳಿದವರಿದ್ದೇವೆ ಗುರುಗಳೇ. ಕೇವಲ ಒಂದು ಪಾರಿವಾಳದ ಪ್ರಾಣ ರಕ್ಷಣೆಗಾಗಿ ತನ್ನ ತೊಡೆಯ ಮಾಂಸವನ್ನೇ ಕತ್ತರಿಸಿಕೊಟ್ಟಂತೆ ಶಿಬಿ ಮಹಾರಾಜ.
ಆಮೇಲೆ ದಧೀಚಿ ಮಹರ್ಷಿ ದೃಢನಾದಂತಹ ವೃತ್ರನ ವಧೆಗಾಗಿ ತನ್ನ ಬೆನ್ನೆಲುಬನ್ನೇ ದಾನವಾಗಿ ಕೊಟ್ಟನಂತೆ. ಹೆಚ್ಚೇನು, ತಾರಕನ ವಧೆಗೆಂದು ಮನ್ಮಥ ಅಳಿದು ಹೋದನಂತೆ. ಹೌದು, ಒಬ್ಬನ ಅಳಿವಾಗದೆ ಮತ್ತೊಬ್ಬನ ಉಳಿವಾಗುವುದಿಲ್ಲ ಎನ್ನುವುದು ಈಗ ನನಗೆ ಸ್ಪಷ್ಟವಾಗಿ ಅರ್ಥ ಆಯಿತು ಗುರುಗಳೇ, ಸ್ಪಷ್ಟವಾಗಿ ಅರ್ಥ ಆಯಿತು. ಇದೋ ಇದೋ ಗುರುದಕ್ಷಿಣೆಗೆ ಅರ್ಪಿಸ್ತಾ ಇದ್ದೇನೆ ನೋಡಿ. ಗುರುದೇವ, ನಿಮ್ಮ ಪ್ರತ್ಯೇಕವಾದಂತಹ ಮಣ್ಣಿನ ಮೂರ್ತಿಗೆ ಇದನ್ನು ಒಪ್ಪಿಸ್ತಾ ಇದ್ದೇನೆ.
ಏಕಲವ್ಯನೆ ಕೇಳು ಚಿಂತೆಯಿನ್ನೋ ಎದಿರು, ಏಕಲವ್ಯನೆ ಕೇಳು ಚಿಂತೆಯಿನ್ನೋ ಎದಿರು, ಲೋಕದೊಳು ನಿನ್ನಂತೆ ಗುರು ಭಕ್ತಿವಂತರನ್ನ ಕಾಣೆ, ಲೋಕದೊಳು ನಿನ್ನಂತೆ ಗುರು ಭಕ್ತಿವಂತರನ್ನ ಕಾಣೆ, ಅದರಿಂದ ನಿನಗುತ್ತರೋತ್ತರದೆ ಒಳಿತಾಗಲೆಂದು ಪರಸೆ, ಅದರಿಂದ ನಿನಗುತ್ತರೋತ್ತರದೆ ಒಳಿತಾಗಲೆಂದು ಪರಸೆ. ಆ ಆ ಆ.
ಹ್ಮ್ ಓ ಭಕ್ತಿ ಅಂದ್ರೆ ಏನು, ಶ್ರದ್ಧೆ ಅಂದ್ರೆ ಏನು, ನಿಷ್ಠೆ ಅಂದ್ರೆ ಏನು? ಭಾವಿ ಪ್ರಪಂಚ ಆ ಭಾವಿ ಪ್ರಪಂಚ. ಹೌದು ಹೌದು, ನಿನ್ನನ್ನು ನೋಡಿ ಕಲಿಯಬೇಕು.
ಏನು ಮಾಡಲಿ? ಸಂದಿಗ್ಧ, ಬೇರೆ ದಾರಿ ಇಲ್ಲ. ಮನಸ್ಸಿದ್ದು ಪಡೆದದ್ದು ಅಂತ ತಪ್ಪಾಗಿ ಭಾವಿಸಬೇಡ, ಒಳ್ಳೇದಾಗ.
ಆವತ್ತು ಹೇಳ್ತಿರಲ್ಲ ಗುರುಗಳೇ, ಕೇವಲ ಯೋಗ್ಯತೆ ಇದ್ರೆ ಸಾಕಾಗುವುದಿಲ್ಲ, ಯೋಗವೂ ಬೇಕಾಗುತ್ತದೆ. ನಾನು ಭಾಗ್ಯಹೀನ ಅಂತ ಗೊತ್ತಾಯಿತು. ನಮೋ ನಮಃ.